ಮುಂಜಾನೆಯ ಮೊದಲ ಸೂರ್ಯರಶ್ಮಿ ಭುವಿಯ ತಾಗಿದೋಡೆ ಕೋಳಿಯ ಕೂಗಿಗೆ ಎಚ್ಚೆತ್ತು ಸೆಗಣಿಯ ನೀರಿನಿಂದ ನೆಲವ ಸಾರಿಸಿ ರಂಗೋಲಿ ಬಿಡುವ ಹೆಂಗಳೆಯರು, ಮುಖವ ತೊಳೆದು ಮುದ್ದೆಯ ಉಂಡು ಕತ್ತಿಗೆ ಕಟ್ಟಿರುವ ಗಂಟೆಯ ಸದ್ದು ಮಾಡುವ ಎತ್ತಿಗೆ ನೊಗವ ಕಟ್ಟಿ ಧೂಳೆಬ್ಬಿಸಿಕೊಂಡು ಹೊಲಕ್ಕೆ ಹೊರಡುವ ರೈತರು ಎಂದು ಹಳ್ಳಿಗರನ್ನ ಹೊಗಳಿ ರಾಷ್ಟ್ರಕವಿ ಕುವೆಂಪು ಬರೆದಿರುವಂತಹದನ್ನ ನೀವು ನೋಡಿರ್ಬೋದು. ಊರಿನ ಜೀವನ ಅಥವಾ ಹಳ್ಳಿಯ ಜೀವನ ಒಂಥರ, ಕೆಲಸಗಳು ಏನಿದ್ರೂ ಅಷ್ಟೇ, ಅದು ಸಮಯಕ್ಕೆ ತಕ್ಕಂತೆ ಆಯಾಯ ಕೆಲಸಗಳೇನಿರ್ತವೆ ಅದು ತನ್ನಿಂದ ತಾನೇ ಆಗ್ತಾ ಹೋಗುವಂಥದ್ದು. ಈ ಒಂದು ಸ್ಥಳ ಇದೆಯಲ್ಲ, ಇದೊಂದು ಸರೌಂಡಿಂಗ್, ನಮ್ಮ ಮನೆ ಸರೌಂಡಿಂಗ್, ಇದು ನನ್ನ ಹಸ್ಬೆಂಡ್ನ ಫೇವ್ರೆಟ್ ಜಾಗ. ಸೊ ಅವರಿಗೆ ಅಲ್ಲಿ ಸಿಗುವಂತಹ ನೆಮ್ಮದಿ ಬೇರೆಲ್ಲೂ ಸಿಗೋದಿಲ್ಲ. ಅವರ ಮನೆ ಕೂಡ ಹೌದು, ಹುಟ್ಟಿ ಬೆಳೆದಂತಹ ಮನೆ. ಯಾವಾಗ್ಲೂ ಅವರಿಗೆ ಅವರ ಆತ್ಮಕ್ಕೆ ಬಹಳಷ್ಟು ಹತ್ತಿರವಾಗಿರುವಂತಹ ಒಂದು ಜಾಗ ಅವರದ್ದು. ಆಲ್ಮೋಸ್ಟ್ ಎಲ್ಲರದ್ದು ಕೂಡ ಹೌದಲ್ವ. ಅವರು ಹುಟ್ಟಿ ಬೆಳೆದಂತಹ ಮನೆ ಏನಿರುತ್ತೆ ಅವರಿಗೆ ತುಂಬಾನೇ ಫೇವರಿಟ್ ಜಾಗ ಆಗಿರುತ್ತೆ. ಅದು ಬೇರೆ ಎಲ್ಲೂ ಹೋದ್ರೂ ಅಂತಹ ಒಂದು ನೆಮ್ಮದಿ ಎಲ್ಲೂ ಸಿಗೋದಿಲ್ಲ. ಅದು ಬಡತನದಲ್ಲಿ ಜೀವನ ಸಾಗಿಸ್ತಾ ಇದ್ರು ಅಥವಾ ಸಿರಿತನದಲ್ಲಿ ಜೀವನ ಸಾಗಿಸಿದ್ರು ಒಮ್ಮೆ ನಾವು ಹಿಂದೆ ತಿರುಗಿ ನೋಡಿದಾಗ ನಾವು ಬಂದಂತಹ ದಾರಿ ಏನಿರುತ್ತೆ ಅವೆಲ್ಲವೂ ಕೂಡ ನೆನಪಾಗುವಂಥದ್ದು ನಾವು ಹುಟ್ಟಿ ಬೆಳೆದಂತಹ ಮನೆಯಲ್ಲೇನೆ. ಹಾಗೇನೆ ನನ್ನ ಹಸ್ಬೆಂಡಿಗೆ ತುಂಬಾನೇ ಹಿತ ನೀಡುವಂತಹ, ಮನಸ್ಸಿಗೆ ಮುದ ನೀಡುವಂತಹ ಜಾಗ ಅವರದೇ ಮನೆ ಅದು. ಸೊ ಅದು ಹೇಗೆ ಇರಲಿ, ಯಾವಾಗಲೂ ನಮ್ಮ ಮನೆ ಅಂತ ಹೇಳುವಾಗ ನಮ್ಮ ಮನೆ ಅಂತ, ನನ್ನ ಮನೆ ಅನ್ನೋದಕ್ಕಿಂತ ನಮ್ಮ ಮನೆ ಅಂತ ಆಗಬೇಕು ಅಂತ ಹೇಳಿದ್ರೆ ಆ ಮನೆಯ ಒಂದು ಪರಿಸರ ಏನಿರುತ್ತೆ ಅದು ನಮ್ಮದು ಅನ್ಸ್ಬೇಕಾಗತ್ತೆ. ಯಾವಾಗ್ಲೂ ಇರುವಂತಹ ವರ ವ್ಯಕ್ತಿಗಳ ಬಾಯಲ್ಲಿ ಇದು ನನ್ನ ಮನೆ, ನಾನು ಕಷ್ಟಪಟ್ಟು ಮಾಡಿರುವಂತಹ ಮನೆ, ನನ್ನದು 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 ಅಂತ ಹೇಳ್ತಾ ಹೋದ್ರೆ ಇನ್ನುಳಿದಂತಹ ಒಂದು ಮನೆಯ ಮೆಂಬರ್ ಸದಸ್ಯರುಗಳು ಏನಿರ್ತಾರೆ ಖಂಡಿತವಾಗ್ಲೂ ಅವರಿಗೆ ಯಾವತ್ತೂ ಕೂಡ ಅದು ನಮ್ಮ ಮನೆ ಆಗುವ ಒಂದು ಚಾನ್ಸೇ ಸಿಗೋದಿಲ್ಲ. ಸೊ ಹಳ್ಳಿ ಅಂತ ಹೇಳುವಾಗ ನಮಗೆ ಸಿಟಿಲಿ ಕುಳಿತುಕೊಂಡು ಹೇಗೆ ಸಮಯವನ್ನು ಕಳಿಬೇಕು ಅನ್ನುವಂಥದ್ದೇ ಗೊತ್ತಾಗಲ್ಲ. ಆದರೆ ಹಳ್ಳಿಗೆ ಬಂದರೆ ಅಥವಾ ನಮ್ಮ ಊರಿಗೆ ನಮ್ಮದೇ ಮನೆಗಳಿಗೆ ಬಂದರೆ ನಮಗೆ ಸಮಯವನ್ನು ಕಳೆಯೋದೇ ಗೊತ್ತಾಗೋದೇ ಇಲ್ಲ.
ಸುತ್ತಮುತ್ತಲೂ ನಮಗೆ ಬೇಕು ಅನ್ಸಿದ್ದವೆಲ್ಲವೂ ಕೂಡ ನಮ್ಮ ಕಣ್ಣಿಗೆ ಕಾಣುವಷ್ಟರ ಮಟ್ಟಿಗೆ ಇರುತ್ತೆ. ಸುತ್ತಮುತ್ತ ಹಸಿರು ವನಗಳು ಎಲ್ಲವೂ ಕೂಡ ಇರೋದ್ರಿಂದ ಪ್ರಾಣಿ ಪಕ್ಷಿಗಳು, ಕೋಳಿ, ನಾಯಿ ಈ ಥರ ಒಂದು ಎಲ್ಲ ನಮ್ಮ ಕಣ್ಮುಂದೆ ಇರೋದ್ರಿಂದ ನಮಗೆ ಒಂದು ಸಮಯವನ್ನ ಕಳೆಯುವುದು ಗೊತ್ತೇ ಆಗೋದಿಲ್ಲ. ಜೊತೆಗೆ ಆಯಾಯ ದಿನದ ಕೆಲಸಗಳು ಆಯಾಯ ಸಮಯದಲ್ಲೇ ಮುಗಿತಾ ಹೋಗಬೇಕು. ಹಾಗಾಗಿ ನಾವೇನ್ ಮಾಡ್ತೀವಿ, ನಮ್ಮನ್ನ ತೊಡಗಿಸ್ಕೊಳ್ತಾ ಇದ್ದೀವಿ. ಮನೆಯ ಕೆಲಸ ಅನ್ನೋದಕ್ಕಿಂತ ಹೆಂಗಸರಿಗೆ ಮನೆಯ ಚಟುವಟಿಕೆ ಅಂತ ಹೇಳ್ಬೋದು, ಆಕ್ಟಿವಿಟಿ ಅದು ನಮಗೆ ಯಾವಾಗ್ಲೂ. ಯಾಕೆ ಅಂತ ಹೇಳಿದ್ರೆ ಕೆಲಸ ಅಂತ ಅಂದ್ಕೊಂಡ್ರೆ ಅದು ತುಂಬಾ ಕಷ್ಟ ಅನ್ಸ್ಬಿಡುತ್ತೆ. ಆದ್ರೆ ನಮ್ದು ಚಟುವಟಿಕೆ, ನಮ್ಮ ದಿನನಿತ್ಯದ ಚಟುವಟಿಕೆ ಅಂತ ನಾವು ಅಂದ್ಕೊಂಡ್ರೆ ತುಸು ನೆಮ್ಮದಿಯ ಜೀವನವನ್ನ ಕಾಣೋದಿಕ್ಕೆ ಸಾಧ್ಯ ಆಗುತ್ತೆ. ಹಾಗೇನೆ ನಮ್ಮ ಸರೌಂಡಿಂಗ್ಸ್ ನಾನು ಹೇಳಿದೆಲ್ಲ ನನ್ನ ಯಜಮಾನರ ಫೇವರೆಟ್ ಜಾಗ. ಹಾಗೇನೆ ಮಕ್ಕಳಿಗೆ ಕೂಡ ಅಷ್ಟೇ ಹಾಗೆ ಅನಿಸುತ್ತೆ. ಯಾಕೆಂತ ಹೇಳಿದ್ರೆ ಹೇಳಿದೆಲ್ಲ ಮಕ್ಕಳಿಗೆ ಕೂಡ ಅಷ್ಟೇ ಮುದ ನೀಡುವಂತಹ ಒಂದು ವಾತಾವರಣ ಅಲ್ಲಿರೋದ್ರಿಂದ ಅವರಿಗೆ ಕೂಡ ತುಂಬ ಖುಷಿ ಅನಿಸುತ್ತೆ, ಮಕ್ಕಳಿಗೂ ಕೂಡ ಅಷ್ಟೇ. ಅದರಲ್ಲೂ ಅವಿಭಕ್ತ ಕುಟುಂಬ ಅಂತ ಏನಾದರೂ ಇದ್ದರೆ ಅದರಷ್ಟು ಸಮಯ ಕಳೆಯೋದು ಗೊತ್ತಾಗ ನಮ್ಮದೇನು ಅವಿಭಕ್ತ ಕುಟುಂಬ ಅಲ್ಲ. ಸೊ ಹೇಳೋದು ನಾನು ಅವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಅದು ಕುಟುಂಬ ಅಂತ ಹೇಳುವಾಗ ವಿಭಕ್ತ ಅವಿಭಕ್ತ ಇದ್ದಿದ್ದೆ. ನಮ್ದು ವಿಭಕ್ತ ಕುಟುಂಬ, ಅವಿಭಕ್ತ ಅಲ್ಲ. ಸೊ ಅವಿಭಕ್ತ ಕುಟುಂಬ ಅಂತ ಹೇಳಬೇಕು ಅಂತ ಹೇಳಿದ್ರೆ ಅಲ್ಲಿ ಆ ಒಂದು ಕುಟುಂಬದಲ್ಲಿ ನಾವು ಬದುಕಬೇಕು ಅಂತ ಹೇಳಿದ್ರೆ ಅಂತಹ ಒಂದು ಬಾಳುವಂತಹ ಸದ್ಗುಣ ಎಲ್ಲರಿಗೂ ಕೂಡ ಇರಬೇಕು. ಆ ಮನಸ್ಥಿತಿ ಅನ್ನುವಂಥದ್ದು ಎಲ್ಲರದ್ದು ಕೂಡ ಒಂದೇ ರೀತಿ ಆಗಿದ್ರೆ ಆ ಕುಟುಂಬದಲ್ಲಿ ಅವಿಭಕ್ತ ಕುಟುಂಬವಾಗಿ ನಾವು ಬದುಕೋದಿಕ್ಕೆ ಸಾಧ್ಯ ಆಗುತ್ತೆ. ಮೊದಲನೇದಾಗಿ ಆ ಒಂದು ತಾಳ್ಮೆ ಇರಬೇಕು. ನಮ್ಮದು ಅನ್ನುವಂತಹದ್ದು ನಮ್ಮೆಲ್ಲರಿಗೂ ಅಲ್ಲಿರುವಂತಹ ಸದಸ್ಯರೆಲ್ಲರಿಗೂ ಬಂದರೆ ಖಂಡಿತವಾಗ್ಲೂ ಇವಾಗಿನ ಒಂದು ಜನ್ರೇಷನಲ್ಲಿ ಕೂಡ ನಾವು ಆ ಅವಿಭಕ್ತ ಕುಟುಂಬದಲ್ಲಿ ವಾಸ ಮಾಡಬಹುದು. ಆದರೆ ಎಲ್ಲರ ಮನಸ್ಥಿತಿಗಳು ಒಂದೇ ರೀತಿ ಆಗಿಲ್ಲದ ಕಾರಣ ನಮಗೆ ಅವಿಭಕ್ತ ಕುಟುಂಬದಲ್ಲಿ ವಾಸ ಮಾಡುವಂತಹದ್ದು ಕನಸಿನ ಮಾತೆ ಸರಿ. ಅದು ಒಂದು ಥರ ಮಾಯಾ ಮೃಗ ಇದ್ದಂಗೆ ಆ ಅವಿಭಕ್ತ ಕುಟುಂಬ ಅನ್ನುವಂಥದ್ದು. ನಮ್ಮ ಕೈಗೆಟುಕು ಅಲ್ಲ, ಕೈಗೆಟುಕದ ಬೆಟ್ಟ ಅದು. ಕಾಣೋದಕ್ಕೆ ನುಣ್ಣಗೆ ಇರುತ್ತೆ, ಬಟ್ ಆ ಬೆಟ್ಟ ಗುಡ್ಡಗಳ ಹತ್ರ ಹೋದ್ರೆ ಗೊತ್ತಾಗುವಂಥದ್ದಲ್ವ. ಹಾಗಾಗಿ ಆ ಮಾತನ್ನ ಹೇಳಿದೆ. ಸೊ ಇದು ಬರೀಯ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಇಲ್ಲಿ ನಾವು ಸಮಯ ಒಂದು ಹಿರಿಯರ ಜೊತೆಗೂಡಿ ಕುಳಿತುಕೊಂಡು ಮಾತನಾಡ್ತಾ ಎಲ್ಲವನ್ನು ಕಷ್ಟ ಸುಖವನ್ನ ಆಲಿಸುವಂತಹ ಮನಸ್ಥಿತಿಯವರಾದರೆ ಅವರ ಜೊತೆ ಕುಳಿತುಕೊಂಡು ನಮ್ಮ ಒಂದು ಕಷ್ಟಗಳನ್ನ, ಸುಖವನ್ನ, ಪ್ರತಿ ಒಂದು ವಿಚಾರಗಳನ್ನ ಯೋಚನೆ ನಮ್ಮ ಮುಂಬರುವ ದಿನಗಳನ್ನು ಅಥವಾ ಮುಂಬರುವ ಜೀವನದ ಬಗ್ಗೆ ನಮಗೆ ಡಿಸ್ಕಸ್ ಮಾಡಬಹುದು ಅಂತ ನಮಗೇನಾದರೂ ಅನಿಸಿದರೆ ಖಂಡಿತವಾಗಿ ಒಕ್ಕೊರಲಾಗಿ ಅಥವಾ ಎಲ್ಲರ ಜೊತೆಗೂಡಿ ಒಂದು ಕಡೆ ಕುಳಿತುಕೊಂಡು ಒಂದು ಕಡೆ ಊಟ ಜೊತೆಗೇನೆ ಮಾಡಿಕೊಂಡು ಕಾಲವನ್ನು ಕಳೆಯುವಂತಹ ಒಂದು ನಿಟ್ಟಿನಲ್ಲಿ ನಾವಿರಬಹುದು. ಅದು ಅದರ್ವೈಸ್ ನಮಗೆ ಇಲ್ಲ ಆ ಥರ ಆಗಲ್ಲ ಅಂತ ಹೇಳಿದ್ರೆ ನಮ್ಮ ಪಾಡಿಗೆ ನಾವು ಏನೋ ಒಂದು ಮಾಡ್ಕೊಂಡು ಹಾಗೂ ಇರ್ಬೋದು. ಅದೆಲ್ಲ ನಮ್ಮ ಮೆಂಟಾಲಿಟಿಗೆ ಬಿಟ್ಟಿರುವಂತಹದ್ದು. ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ, ನಾವು ಅಂದ್ಕೊಂಡಂಗೆ ಯಾವ ಜೀವನವೂ ನಡೆಯುವುದಿಲ್ಲ. ಆ ದೇವರ ಕೃಪೆ ಹೇಗಿರುತ್ತೆ ಹಾಗೇನೆ ನಮ್ಮದು. ನಮ್ಮ ಜೀವನದಲ್ಲಿ ಇದಾಗಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಇದಿಲ್ಲ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಆಗಲ್ಲ. <clears throat> ಯಾವಾಗಲೂ ನಮ್ಮ ಜೀವನ ನಡಿಬೇಕು ಅಂತ ಹೇಳಿದ್ರೆ ನಾವು ಏನು ಕೆಲಸ ಮಾಡ್ತಾ ಇರ್ತೀವಿ ಅದು ಮಾಡ್ತಾ ಹೋದರೆ ಜೀವನ ಸರಾಗವಾಗಿ ನಡೆಯುತ್ತೆ. ಒಂದು ಕಡೆ ಕುಳಿತುಕೊಂಡ್ರಂತೂ ಖಂಡಿತ ನಡೆಯೋದಿಲ್ಲ. ನಮ್ಮ ಕಷ್ಟಗಳು ನಮಗೇನೆ ಇರುತ್ತೆ. ನಮ್ಮ ಕಷ್ಟಗಳನ್ನು ಯಾರು ಹಂಚ್ಕೊಳ್ಳೋದಕ್ಕೆ ಆಗಲ್ಲ. ಅಯ್ಯೋ ಇವರಿಗೆ ಕಷ್ಟ ಇದೆ ಅಂತ ಹೇಳ್ಬೋದೇ ವಿನಃ ಇವರ ಕಷ್ಟಕ್ಕೆ ನಾನು ಹೋಗಿ ಪರಿಹಾರ ಆಗ್ತೀನಿ ಅನ್ನುವಂತಹ ಮನೋಭಾವ, ಮನಸ್ಥಿತಿಗಳು ಖಂಡಿತವಾಗ್ಲೂ ಕೆಲವೊಬ್ಬರಲ್ಲಿ ಇರಬಹುದೇನೋ. ಅದು 1 ಲಕ್ಷ ಅಥವಾ 1,000, ಒಂದು 10 ಜನರಲ್ಲಿ ಒಬ್ಬರಲ್ಲಿ ಇರಬಹುದೇನೋ ಬಹುಶಃ. ನಮ್ಮ ಕಷ್ಟಕ್ಕೆ ಒಂದು ತಲೆ ಕೊಡುವಂತಹ ಒಂದು ವ್ಯಕ್ತಿಗಳು, ವ್ಯಕ್ತಿತ್ವ, ಮನಸ್ಸುಗಳು ಕೆಲವೊಬ್ಬರಿಗೆ ಮಾತ್ರ ಇರಬಹುದೇನೋ. ನೋಡಿ, ಆಡಂಬರವಿಲ್ಲದ ಜೀವನ ಏನಿರುತ್ತೆ ಅದು ನಮಗೆ ಏನೋ ಒಂಥರ ಖುಷಿ ಕೊಡುತ್ತೆ. ಯಾವಾಗಲೂ ಆಡಂಬರದಲ್ಲಿ ನಾವು ಬದುಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಖುಷಿ ನಮಗೆ ಸಿಗೋದೇ ಇಲ್ಲ. ನೀವು ಯೋಚನೆ ಮಾಡಿ, ಒಮ್ಮೆ ಆಲೋಚನೆ ಮಾಡಿ. ಆಡಂಬರ ಅಂತ ಹೇಳುವಾಗ ನಮಗೆ ನಮ್ಮ ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅನ್ನುವಂತಹ ಒಂದು ಗಾದೆ ಮಾತಿದೆ ಅಲ್ವಾ? ನಾವು ಹಾಸಿಗೆ ಅಷ್ಟು ಕಾಲು ಚಾಚದೆ ಹೋದ ಪಕ್ಷದಲ್ಲಿ ನಮ್ಮ ಒಂದು ಸಂಪಾದನೆಗಿಂತ ಮೀರಿದ ಒಂದು ಖರ್ಚು ವೆಚ್ಚಗಳು, ಆಡಂಬರವನ್ನ ನಾವು ಮಾಡ್ತಾ ಹೋದ್ರೆ ಅವರು ಹೇಗೆ ಬದುಕ್ತಾ ಇದ್ದಾರೆ, ಅದಕ್ಕೆ 4 ಪಟ್ಟು ಜಾಸ್ತಿ ನಾನು ಬದುಕಬೇಕು ಅನ್ನುವಂಥ ಮನೋಭಾವದಲ್ಲಿ ನಾವು ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಜೀವನ ಆಡಂಬರಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೊಬಿಟ್ರೆ ಖಂಡಿತವಾಗ್ಲೂ ನಮ್ಮ ಜೀವನ ನೆಮ್ಮದಿಯಾಗಿ ಅಂತೂ ಖಂಡಿತ ಸಾಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ನೆಮ್ಮದಿ ಸಿಗಬೇಕು ಅಂತ ಹೇಳಿದ್ರೆ, ನೆಮ್ಮದಿ ನಮ್ಮ ಜೊತೆನೇ ಇರಬೇಕು ಅಂತ ಹೇಳಿದ್ರೆ, ನಾವಿರುವಂತಹ ನೆಲೆಯಲ್ಲಿ ನೆಮ್ಮದಿ ಕಾಣಬೇಕು ಅಂತ ಹೇಳಿದ್ರೆ, ನಮಗೆ ಇರುವಷ್ಟರಲ್ಲಿ ತೃಪ್ತಿದಾಯಕವಾಗಿ ನಮ್ಮ ಜೀವನವನ್ನ ನಾವು ನಿರೂಪಿಸಿಕೊಳ್ಳೋದಿಕ್ಕೆ ಪ್ರಾರಂಭ ಮಾಡಿದ್ರೆ ಖಂಡಿತವಾಗ್ಲೂ ನೆಮ್ಮದಿಯಾಗಿರಬಹುದು. ಇನ್ನೊಬ್ಬರ ಜೀವನವನ್ನ ಇಣುಕಿ ನೋಡಿ ಅವರು ಹೇಗೆ ಬದುಕ್ತಾ ಇದ್ದಾರೆ ಹಾಗೆ ನಾನು ಬದುಕಬೇಕು, ಇಲ್ಲ ಅವರಿಗಿಂತ 4 ಪಟ್ಟು ಮೇಲೆ ಹೋಗಿ ಬದುಕಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ನೆಮ್ಮದಿ ಸಿಗೋಲ್ಲ.
ಯಾವಾಗಲೂ ಶ್ರೀಮಂತರ ಸ್ನೇಹಕ್ಕಿಂತ ನಮ್ಮ ಒಂದು ಬಡತನ, ನಮ್ಮ ಹಾಗೆ ಇರುವಂತಹ ವ್ಯಕ್ತಿಗಳ ಜೊತೆ ನಾವು ಇದ್ದರೆ ಖಂಡಿತವಾಗ್ಲೂ ನಾವು ಹೇಗಿರ್ತೀವೋ ಹಾಗೆ ಆರಾಮಾಗಿರ್ತೀವಿ. ಅದು ಮೀರಿ ಮಿತಿ ಮೀರಿದ ಅತಿ ಆಸೆಗಳಿಗೆ ನಮ್ಮನ್ನು ನಾವು ನೂಕ್ಕೊಬಿಟ್ರೆ, ಒಮ್ಮೆ ಒಂದು ಬಾರಿ ದೂಕಿಕೊಂಡು ಬಿಟ್ಟರೆ ಖಂಡಿತವಾಗ್ಲೂ ಯಾವ ಕಾರಣಕ್ಕೂ ನಮಗೆ ಮೇಲೇಳೋದಕ್ಕೆ ಸಾಧ್ಯವೇ ಆಗೋಲ್ಲ. ಒಡನಾಟ ಅನ್ನುವಂಥದ್ದು ನನಗೆ ಅನಿಸುವ ಪ್ರಕಾರ ಮನುಷ್ಯರಿಗಿಂತ ಹೆಚ್ಚು ಪ್ರಾಣಿ ಪಕ್ಷಿಗಳ ಜೊತೆ ನಮ್ಮ ಒಡನಾಟವನ್ನು ಹೆಚ್ಚು ಮಾಡಿಕೊಂಡ್ರೆ ಅವರು ಆ ಒಂದು ಪ್ರಾಣಿ ಪಕ್ಷಿಗಳು ಅಥವಾ ಕೋಳಿ ನಾಯಿಗಳು ಏನಿರ್ತವೆ, ಪೆಟ್ಗಳು ಏನಿರ್ತವೆ, ಅವು ನೀಡುವಂತಹ ಒಂದು ಪ್ರೀತಿ ಇದೆಯಲ್ಲ, ಅವರಿಗೆ ನಾವು ತಿನ್ನಿಸುವಾಗ ರಿಟರ್ನ್ ಪ್ರೀತಿ ಸಿಗುತ್ತೆ ನಮಗೆ. ಅದೇ ಆ ಕೃತಜ್ಞನಲ್ಲದ ಮನುಷ್ಯನಿಗೆ ನೀವು ಎಷ್ಟೇ ಫೀಡ್ ಮಾಡಿ ಏನೇ ಮಾಡಿ ಖಂಡಿತವಾಗ್ಲೂ ಅದು ನಮಗೆ ಸಿಗೋದೇ ಇಲ್ಲ ಪ್ರೀತಿ. ಆ ಕ್ಷಣಕ್ಕೆ ತಿಂದಾಗ, ತಿನ್ನಿಸಿದಾಗ, ಜೊತೆಗೆ ಮಾತನಾಡುವಾಗ, ಖುಷಿಯಾಗಿ ಇದ್ದಾಗ ಆ ಕ್ಷಣ ಆ ಕ್ಷಣಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ವಿನಾ ಖಂಡಿತವಾಗಿ ಅದು ಯಾವುದೇ ಕಾರಣಕ್ಕೂ ಕಂಟಿನ್ಯೂ ಆಗದೇ ಇಲ್ಲ. ಅದೇ ನಾವು ತೋರಿಸುವಂಥ ಪ್ರೀತಿ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ತೋರಿಸಿದ್ರೆ ಇದೆಯಲ್ಲ, ಅದು ನಮ್ಮನ್ನು ನಂಬಿ ನಮ್ಮ ಜೊತೆನೇ ಇರ್ತವೆ, ಜೊತೆ ಜೊತೆಗೆ ನಮ್ಮ ಜೊತೆನೇ ಸಾಗ್ತಾ ಹೋಗ್ತವೆ. ಹಾಗಂತ ಹೇಳಿ ಎಲ್ಲರನ್ನು ನಾನು ಹೇಳುವಂತಹದ್ದಲ್ಲ. ಕೆಲವೊಬ್ಬರು ಮನಸ್ಸುಗಳು ತುಂಬಾ ಒಳ್ಳೆಯ ಮನಸ್ಥಿತಿಯವರಾಗಿರ್ತಾರೆ, ನಮ್ಮ ಜೊತೆನೇ ಇರೋದಕ್ಕೆ ಅರ್ಹರಾಗಿರ್ತಾರೆ. ಧನ್ಯವಾದಗಳು. ನಾನು SHREYA.